Hi friends, Oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಭಾರತವನ್ನ ಎದುರು ಹಾಕಿಕೊಳ್ಳುವ ಯಾರೇ ಆದರೂ ಪರದಾಡೋದು ಪಕ್ಕಾ ಅನ್ನುವಂತಹ ಮಾತು ಈಗ ಮತ್ತೆ ಪ್ರೂವ್ ಆಗಿದೆ. ಅದಕ್ಕೆ ವಿರೋಧ ಕಟ್ಟಿಕೊಂಡಂತಹ ದ್ವೀಪರಾಷ್ಟ್ರ Maldivs ಇನ್ನೇನು ಆರ್ಥಿಕವಾಗಿ ಬೀದಿಗೆ ಬರೋದು ಬಾಕಿ ಉಳಿದಿದೆ. ಇನ್ನು ಮಾಲ್ಡೀವ್ಸ್ಗೆ ಮರ್ಮಾಘಾತವಾಗಿದ್ದು, ತೀರಾ ಆರ್ಥಿಕ ದುಸ್ಥಿತಿಗೆ Maldivs ತಲುಪಿದ್ದು ದಿವಾಳಿ ಅಂತ ಘೋಷಣೆ ಮಾಡಲಾಗಿದೆ. ಬೇಲ್ಔಟ್ ಸಾಲಕ್ಕಾಗಿ Maldivs ಸರ್ಕಾರ IMF ಮೊರೆ ಹೋಗಿದೆ. ಇದೆಲ್ಲ ಹೇಗಾಯ್ತು? ಇದರ ಹಿಂದಿರುವಂತಹ ಒಂದು ಕಾಣದ ಶಕ್ತಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇರುವಂತಹ ಆ ಒಂದು ದೇಶ ಯಾವುದು? Maldivs ಈ ರೀತಿಯ ಪರಿಸ್ಥಿತಿಗೆ ತರಲು ಆ ದೇಶ ಮಾಡಿದಾದ್ರೂ ಏನು ನೋಡೋಣ. ಸ್ನೇಹಿತರೆ, Maldivs ಎನ್ನುವಂತಹ ದ್ವೀಪ ರಾಷ್ಟ್ರಕ್ಕೆ ಮೊಯಿಸ್ ಅಲ್ಲಿನ ಅಧ್ಯಕ್ಷ ಕೊಟ್ಟಂತಹ ಹೇಳಿಕೆ ಆಘಾತವನ್ನ ಉಂಟು ಮಾಡಿದೆ. ಇದೀಗ Maldivs ಕೈಕಾಲು ಬಿಟ್ಕೊಂಡು ಮುಳುಗೋಕೆ ಕಾರಣವಾಗಿದೆ. ಇದರ ಹಿಂದೆ ನಿಂತಿರುವಂತಹ ಚೀನಾ ಭಾರತದ ವಿರುದ್ಧ ದ್ವೇಷವನ್ನ ಸಾಧಿಸಲು Maldivs ಅನ್ನ ಬಳಕೆ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇದೀಗ ಚೀನಾದ ಮಾತನ್ನ ಕೇಳ್ಕೊಂಡಿದ್ದಂತಹ Maldivs ತನ್ನನ್ನು ತಾನೇ ಸುಟ್ಕೊಳ್ತಾ ಇದೆ. ಸ್ನೇಹಿತರೆ, ಮೋದಿ ಅವರು ಈ ಹಿಂದೆ ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟಿದ್ದು ನಿಮ್ಗೆಲ್ಲ ಗೊತ್ತಿರಬಹುದು. ಅಲ್ಲಿ ಆ ಸಮುದ್ರ ದಂಡೆ ಮೇಲೆ ನಡ್ಕೊಂಡು ಹೋಗೋದು, ಅದರ ಒಂದ್ ಕಡೆ ಕೂತ್ಕೊಂಡು ಒಂದು ಪ್ರಾಕೃತಿಕ ಸೌಂದರ್ಯವನ್ನ ಅನುಭವಿಸ್ತಾ ಇದ್ದಂತಹ ಫೋಟೋಶೂಟ್ಗಳನ್ನ ನೀವು ನೋಡಿರಬಹುದು. ಇದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಂತೆ ಒಂದು ಹೊಸ ಮೋದಿ ಹವಾವೇ ಸೃಷ್ಟಿಯಾಗಿತ್ತು. ಆ ಫೋಟೋವನ್ನ ಅಥವಾ ಆ ಫೋಟೋಶೂಟ್ಗೆ ಹೊಟ್ಟೆ ಉರಿದುಕೊಂಡು Maldivs ಬೊಬ್ಬೆ ಹಾಕಿತ್ತು. ಇದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತೇ ಇದೆ, ಯಾಕಂದ್ರೆ ನಾವು ನಮ್ಮ ಈ ಹಿಂದಿನ ವರದಿಯಲ್ಲಿ ಈ ಹಿಂದಿನ ನಮ್ಮ ಡಿಫೆನ್ಸ್ ಹಾಗೆ International ಅಪ್ಡೇಟ್ಸ್ ಅಲ್ಲಿ ನಿಮಗೆ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ವಿ. ಇದೀಗ ಆ ಕತೆಗೆ ಒಂದು ಶುಭಂ ಅಥವಾ ಒಂದು ಸಣ್ಣ ಕ್ಲೈಮ್ಯಾಕ್ಸ್ ಶುರುವಾಗಿದೆ. ಒಂದು ರೀತಿಯಲ್ಲಿ ಅಹಂಕಾರದಲ್ಲಿ ನಮ್ಮ ದೇಶದ ಪ್ರವಾಸೋದ್ಯಮವನ್ನ ಯಾರೂ ಕೂಡ ಸರಿಗಟ್ಟಲಿಕ್ಕೆ ಸಾಧ್ಯನೇ ಇಲ್ಲ, ನಾವೇ ದೊಡ್ಡವರು ಅಂತ ಒಂದು ರೀತಿಯಲ್ಲಿ ಅಹಂಕಾರದಲ್ಲಿ ಮೆರಿತಾ ಇದ್ದಂತಹ Maldivs ಇದೀಗ ಮುಳುಗೋಕೆ ಶುರುವಾಗಿದೆ. Maldivs ಅಧ್ಯಕ್ಷ ತನ್ನ ಜೀವಮಾನದಲ್ಲಿ ನಾನೊಂದು ದೊಡ್ಡ ಸಾಧನೆಯನ್ನ ಮಾಡ್ತಾ ಇದ್ದೇನೆ, ಅದು ಯಾವುದು ಅಂತ ಹೇಳಿದ್ರೆ ಮಾಲ್ಡೀವ್ಸ್ನಿಂದ ಭಾರತೀಯ ಸೇನೆಯನ್ನ ಹೊರಗೆ ಹಾಕೋದು ಅಥವಾ ಅವರ ದೇಶಕ್ಕೆ ವಾಪಸ್ ಕಳಿಸೋದು. ಇದು ನನ್ನ ರಾಜಕೀಯ ಜೀವನದಲ್ಲಿ ನಾನು ಮಾಡಿದಂತಹ ದೊಡ್ಡ ಸಾಧನೆ ಅಂತ ಅನ್ಕೊಂಡಿದ್ರು. ಭಾರತೀಯ ಯೋಧರೇ, ನೀವು Maldivs ಅನ್ನ ಬಿಟ್ಟು ತೊಲಗಿ ಅಂತ Maldivs ಬೊಬ್ಬೆ ಹಾಕ್ತಾ ಇತ್ತು. ಕಡೆಗೂ ಕೂಡ ಭಾರತದ ಸೈನಿಕರು Maldivs ಅನ್ನ ಬಿಟ್ಟು ಹೊರಗೆ ಬರೋದು ಪಕ್ಕಾ ಆಯಿತು. ಆದ್ರೆ ಇದೀಗ ಮಾಲ್ಡೀವ್ಸ್ನಿಂದ ಭಾರತ ಸೇನೆ ಹೊರಬರೋಕ್ಕೂ ಮುಂಚೆಯೇ ಆ ದ್ವೀಪರಾಷ್ಟ್ರ ಒಂದು ಟ್ರ್ಯಾಪ್ಗೆ ಸಿಕ್ಕಾಕೊಂಡಿದೆ. ಹೌದು, ನಾವು ಈ ಹಿಂದೆಯೇ ಹೇಳಿದ್ವಿ Maldivs ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ. ಹೌದು, ಈ ಮಾತನ್ನ ನಾವು ಅಂದ್ರೆ ಭಾರತ ಈಗ ಹೇಳ್ತಾ ಇರುವಂತದ್ದಲ್ಲ, ಈ ಮಾತನ್ನ ಸ್ವತಃ Maldivs ವಿರೋಧಿಗಳು ಹೇಳೋದಲ್ಲ, ಖುದ್ದು ಅಲ್ಲಿನ ಅಧ್ಯಕ್ಷ Muizzu ಹೇಳ್ತಾ ಇರೋದು. ಯಾವ ಅಧ್ಯಕ್ಷ ಭಾರತದ ವಿರುದ್ಧ ಇಲ್ಲ ಸಲ್ಲದನ್ನ ಹೇಳಿ ಹರಿಹಾಯ್ತಾ ಇದ್ನೋ ಅವರೇ ಹೇಳಿರುವಂತಹ ಮಾತಿದು. ಮೊನ್ನೆಯಷ್ಟೇ Maldivs ನ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳಿಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ, ಅಷ್ಟೇ ಅಲ್ಲ ಜನರ ಮುಂದೆ ಏನನ್ನು ಕೂಡ ಮುಚ್ಚೋಡಕ್ಕೆ ನಮ್ಗೆ ಇಷ್ಟ ಇಲ್ಲ, ಹಾಗಾಗಿ ಇರೋದನ್ನ ಹೇಳ್ತಾ ಇದ್ದೀನಿ ಅಂತ Muizzu ಹೇಳಿದ್ರು. ಒಟ್ಟಾರೆಯಾಗಿ Maldivs ಕೂಡ ದಿವಾಳಿಯ ಅಂಚಿಗೆ ಬಂದಿರೋದಂತೂ ಸತ್ಯ. ಇದಕ್ಕೆಲ್ಲ ಕಾರಣ ಡ್ರ್ಯಾಗನ್ ದೇಶ ಅಂದ್ರೆ ಚೀನಾ ಕಾರಣ ಅಂತ ಹೇಳಲಾಗ್ತಾ ಇದೆ. ಭಾರತದೊಂದಿಗೆ ರಾಜತಾಂತ್ರಿಕ ಸಂಬಂಧವನ್ನ ಹಾಳು ಮಾಡ್ಕೊಂಡಿರುವಂತಹ Maldivs ಈಗ ಚೀನಾದ ಸಾಲದ ಸುಳಿಯಲ್ಲಿ, ಅಂದ್ರೆ ಚೀನಾದ ಟ್ರ್ಯಾಪ್ನಲ್ಲಿ ಅದು ಸಾಲದ ಮೂಲಕ ಸಿಕ್ಬಿದ್ದಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪೂರಕ ಅಂತ ಅನ್ನುವಂತೆ ಶೀಘ್ರದಲ್ಲಿಯೇ Maldivs ತನ್ನ ನೀತಿಗಳಲ್ಲಿ ಬದಲಾವಣೆಯನ್ನು ತರದಿದ್ರೆ ಮತ್ತಷ್ಟು ಸಮಸ್ಯೆಗೆ ಸಿಲುಕಿಕೊಳ್ಳಲಿದೆ ಅಂತ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಎಚ್ಚರಿಕೆಯನ್ನು ನೀಡಿದೆ ಅಂತ ವರದಿಗಳು ತಿಳಿಸಿವೆ. ಇನ್ನು Mohammed Muizzu Maldivs ಅಧ್ಯಕ್ಷರಾದ ಬಳಿಕ ಚೀನಾ ಮತ್ತು Maldivs ಸಂಬಂಧ ತುಂಬಾ ಹತ್ತಿರ ಆಗಿದೆ. ಹಲವು ಅಭಿವೃದ್ಧಿ ಕಾರ್ಯಗಳಿಗಾಗಿ ಚೀನಾ ಹೂಡಿಕೆಯ ಘೋಷಣೆಯನ್ನ ಮಾಡಿದೆ. ಆದರೆ ಈಗಾಗಲೇ Maldivs 2 ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚಿನ ಸಾಲ ಹೊಂದಿದ್ದು, ಇದರ ಪೈಕಿ ಚೀನಾ ಒಂದಕ್ಕೆ 25,000 ಕೋಟಿ ರೂಪಾಯಿ ಸಾಲವನ್ನ ಬಾಕಿ ಉಳಿಸಿಕೊಂಡಿದೆ. ಹೊಸ ಸಾಲವನ್ನ ಪಡೆಯಲು ಚೀನಾದ ಮತ್ತಷ್ಟು ಷರತ್ತನ್ನ ಒಪ್ಪಲೇಬೇಕಾಗಿದೆ. ಒಪ್ಪದೇ ಇದ್ರೆ ಸಾಲ ಸಿಗೋದಿಲ್ಲ, ಸಿಕ್ಕಿದ್ರೆ ಸಾಲದ ಸುಳಿಯಿಂದ ಹೊರಬರಲು ಸಾಧ್ಯವಾಗದ ಪರಿಸ್ಥಿತಿಗೆ ಸಿಲುಕಬೇಕಾಗಿದೆ. ಹೀಗಾಗಿ ಅತ್ಯಂತ ವೇಗದಲ್ಲಿಯೇ ತನ್ನ ನೀತಿಗಳಲ್ಲಿ ಬದಲಾವಣೆ ತಂದುಕೊಳ್ಬೇಕು, ಇಲ್ಲದಿದ್ರೆ ಇದು ದ್ವೀಪ ರಾಷ್ಟ್ರಕ್ಕೆ ಮತ್ತಷ್ಟು ಕಠಿಣ ಸಮಯವನ್ನು ತಂದೊಡ್ಡಲಿದೆ ಅಂತ IMF ಎಚ್ಚರಿಸಿದೆ. ಈಗಾಗಲೇ ಚೀನಾದ ಸಾಲದ ಸುಳಿಗೆ ಸಿಲುಕಿ ಶ್ರೀಲಂಕಾ, ಪಾಕಿಸ್ತಾನ ಸೇರಿದಂತೆ ಹಲವು ದೇಶಗಳು ಸಂಕಷ್ಟಕ್ಕೀಡಾಗಿವೆ. ಹೀಗಾಗಿ ಅನಿವಾರ್ಯವಾಗಿ ಚೀನಾದ ಯೋಜನೆಗಳನ್ನ ಒಪ್ಪಿಕೊಳ್ಳಲೇಬೇಕಾದಂತಹ ಒಂದು ತುರ್ತು ಪರಿಸ್ಥಿತಿಗೆ Maldivs ಸಿಕ್ಕಾಕೊಂಡಿದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಷಯ ಅಂತ ಅಂದ್ರೆ Maldivs ಪ್ರವಾಸೋದ್ಯಮ ಸಚಿವಾಲಯ ಬಿಡುಗಡೆ ಮಾಡಿದ ಇತ್ತೀಚಿನ ಮಾಹಿತಿಯ ಪ್ರಕಾರ Maldivs ಪ್ರವಾಸೋದ್ಯಮದ ಟಾಪ್ 10 ಮಾರುಕಟ್ಟೆಗಳು, ಇದರ ಪಟ್ಟಿಯಲ್ಲಿ ಚೀನಾ ಮೊದಲನೇ ಸ್ಥಾನದಲ್ಲಿದೆ. ಇದರಲ್ಲಿ ಭಾರತ 5ನೇ ಸ್ಥಾನವನ್ನು ಕಾಯ್ದುಕೊಂಡಿದೆ. ಫೆಬ್ರವರಿ 2024ರಲ್ಲಿ Maldivs ಪ್ರವಾಸೋದ್ಯಮ ಪಟ್ಟಿಯಲ್ಲಿ ಮೊದಲ ಸ್ಥಾನವನ್ನು ಪಡೆದಿರುವಂತಹ ಚೀನಾ ರಷ್ಯಾ ಮತ್ತು ಇಟಲಿಯನ್ನ ಹಿಂದಿಕ್ಕಿದೆ. Maldivs ಪ್ರವಾಸೋದ್ಯಮ ಸಚಿವಾಲಯ ಬಿಡುಗಡೆ ಮಾಡಿದ ಈ ವರದಿಯ ಪ್ರಕಾರ ಚೀನಾ ಟಾಪ್ 10 ಮಾರುಕಟ್ಟೆಗಳು 2024ರ ಪಟ್ಟಿಯಲ್ಲಿ 3ನೇ ಸ್ಥಾನದಿಂದ ಮೊದಲ ಸ್ಥಾನಕ್ಕೆ ಏರಿದೆ. ಒಟ್ನಲ್ಲಿ ಚೀನಾ Maldivs ಅನ್ನ ಒಂದ್ ರೀತಿಯಲ್ಲಿ ಭಾರತದ ವಿರುದ್ಧ ಬಳಸಿಕೊಂಡು ಅದನ್ನೇ ಮುಳುಗಿಸುವಂತಹ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದೆ. ಇದರ ಜೊತೆಗೆ ಚೀನಾ ಸಾಲಗಳನ್ನ ಕೊಟ್ಟು ಕೊಟ್ಟು ಪಾಕಿಸ್ತಾನವನ್ನ ಮುಳುಗಿಸಿದಾಗಿದೆ. ಪಾಕಿಸ್ತಾನದಲ್ಲಿ ಹಸಿವು, ಬಡತನ, ಒಂದ್ ರೀತಿಯ ಅರಾಜಕತೆ ಎಲ್ಲವೂ ಜಾಸ್ತಿ ಆಗ್ತಾ ಇದೆ. ಪಾಕಿಸ್ತಾನದಲ್ಲಂತೂ ಜನರು ಒಂದ್ ರೀತಿಯಲ್ಲಿ ನರಕದಲ್ಲಿಯೇ ಬಾಳ್ತಾ ಇದ್ದಾರೆ. ನರಕ ಸತ್ಮೇಲೇನೂ ಇಲ್ಲ, ಇಲ್ಲೇ ಸ್ವರ್ಗ ಇಲ್ಲೇ ನರಕ ಅಂತ ಹೇಳುವಾಗೆ ಪಾಕಿಸ್ತಾನ ಇದೀಗ ಸ್ವತಃ ನರಕದಲ್ಲಿಯೇ ವಾಸಿಸ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ನಾವು ನಮ್ಮ ಈ ಹಿಂದಿನ ವರದಿಗಳಲ್ಲಿ ಹೇಳಿದ್ವಿ, ಪಾಕಿಸ್ತಾನದಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿಯಾದಂತಹ ಒಂದು ರಕ್ಷಣೆ ಇಲ್ಲ. ಹೊರಗೆ ಹೋದಂತಹ ಹೆಣ್ಣು ಮಗು ಮನೆಗೆ ಬರುತ್ತಾ ಅನ್ನುವಂತಹ ಒಂದು ಧೈರ್ಯವೇ ಇಲ್ಲ, ಆ ರೀತಿಯ ಪರಿಸ್ಥಿತಿ ಇದೆ ಅಂತ. ಇನ್ನು ಪಾಕಿಸ್ತಾನದಲ್ಲಿ ಅರಾಜಕತೆ, ಹೌದು, ಅಲ್ಲಿ ಚುನಾವಣೆ ನಡೆದು ವಾರಗಳೇ ಕಳೆದಿದೆ. ಆದರೆ ಇನ್ನೂ ಕೂಡ ಒಂದು ಸರಿಯಾದ ಸರ್ಕಾರವನ್ನ, ಒಂದು ಶಾಂತಿಯುತವಾಗಿ ಸರ್ಕಾರವನ್ನು ರಚಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದೀಗ ಸರ್ಕಾರ ರಚನೆ ಆಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದಾದ ನಂತರದಲ್ಲಿ ಹಿಂಸಾಚಾರ ನಡೆಯದೆ ಇರುತ್ತೋ ಅಥವಾ ಹಿಂಸಾಚಾರ ಮನೆ ಮಾಡುತ್ತೋ ಅನ್ನುವಂತಹ ಭಯ ಕೂಡ ಅಲ್ಲಿನ ಜನರಿಗಿದೆ. ಒಟ್ನಲ್ಲಿ ಇದರ ಹಿಂದೆ ಚೀನಾ ನಿಂತ್ಕೊಂಡು ತನ್ನ ಕರಾಮತ್ತನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಈ ವರದಿ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಪಾಕಿಸ್ತಾನ ನಮ್ಮ ಪಕ್ಕದ ದೇಶ, ನಮ್ಮ ಶತ್ರು ದೇಶ. ಪಾಪಿ ಪಾಕಿಸ್ತಾನದಲ್ಲಿ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶ ಬಂದು 11 ದಿನಗಳೇ ಕಳೆದು ಹೋಗಿವೆ. ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ PPP ಮತ್ತು ಪಾಕಿಸ್ತಾನ್ ಮುಸ್ಲಿಂ ಲೀಗ್ ನವಾಜ್ PMLN ಪಾಕಿಸ್ತಾನದಲ್ಲಿ ಹೊಸ ಸಮ್ಮಿಶ್ರ ಸರ್ಕಾರ ರಚನೆಗೆ ಹಲವು ದಿನಗಳ ಮಾತುಕತೆಗಳ ಬಳಿಕ ಅಂತಿಮವಾಗಿ ಒಪ್ಪಂದಕ್ಕೆ ಬಂದಿವೆ. ಪಕ್ಷದ ಮುಖಂಡರು ಮಾಹಿತಿ ಹಂಚಿಕೊಂಡಿದ್ದಾರೆ. ಶೆಹಬಾಜ್ ಶರೀಫ್ ದೇಶದ ಮುಂದಿನ ಪ್ರಧಾನಿಯಾಗಲಿದ್ದಾರೆ. ಈ ಹಿಂದೆ ಫೆಬ್ರವರಿ 8ರಂದು ನಡೆದಂತಹ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಬಂದಿರಲಿಲ್ಲ. ಪಾಕಿಸ್ತಾನ್ ಪೀಪಲ್ಸ್ ಪಾರ್ಟಿ PPP ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ಮೊನ್ನೆ ತಡರಾತ್ರಿ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಪಾಕಿಸ್ತಾನ ಮುಸ್ಲಿಂ ಲೀಗ್ ನವಾಜ್ PMLN ಅಧ್ಯಕ್ಷ ಶೆಹಬಾಜ್ ಶರೀಫ್ ಮತ್ತೆ ಪ್ರಧಾನಿಯಾಗಲಿದ್ದಾರೆ ಅಂತ ಘೋಷಿಸಿದ್ರು. ಆದರೆ PPP ಸಹ ಅಧ್ಯಕ್ಷ ಆಸಿಫ್ ಜರ್ದಾರಿ ದೇಶದ ಮುಂದಿನ ಅಧ್ಯಕ್ಷರಾಗಲಿದ್ದಾರೆ ಅಂತ ಹೇಳಿದ್ರು. ಈ ಹಿಂದೆ Nawaz Sharif ಮತ್ತು ಜೈಲು ಪಾಲಾಗಿರುವಂತಹ Imran khan ತಮ್ಮದೇ ಸರ್ಕಾರ ರಚಿಸೋದಾಗಿ ಹೇಳ್ಕೊಂಡಿದ್ರು. ಈಗ ಇಬ್ರು ವಿರೋಧ ಪಕ್ಷದಲ್ಲಿ ಕುಳಿತುಕೊಳ್ಳಲು ತುಂಬಾ ಉತ್ಸುಕರಾಗಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.